ಚಿತ್ರದುರ್ಗ ತಾಲೂಕಿನ ಭೀಮಸಮುದ್ರ ಗ್ರಾಮಸ್ಥರು ಗಣಿ ಲಾರಿಗಳಿಂದ ತೊಂದರೆಗೆ ಒಳಗಾಗಿದ್ದು ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು.
ಭೀಮಸಮುದ್ರಕ್ಕೆ ನಟ ಚೇತನ್ ಅಹಿಂದ ಭೇಟಿ ನೀಡಿ ರೈತರ ಹೋರಾಟಕ್ಕೆ ಸಾಥ್ ನೀಡಿದ್ರು. ಚಿತ್ರದುರ್ಗ, ಭೀಮಸಮುದ್ರ ಸೇರಿದಂತೆ ಹಲವೆಡೆ ಗಣಿಗಾರಿಕೆಯಿಂದ ಗ್ರಾಮಸ್ಥರಿಗೆ ತೊಂದರೆಯಾಗ್ತಿದೆ. ಗಣಿ ಲಾರಿಗಳು ಓಡಾಟದಿಂದ ಗ್ರಾಮದಲ್ಲಿ ಧೂಳು ತುಂಬಿ ಜನರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತಿದೆ. ಇದನ್ನ ಖಂಡಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ ಸ್ಥಳಕ್ಕೆ ನಟ ಚೇತನ್ ಅಹಿಂಸಾ ಭೇಟಿ ನೀಡಿ ರೈತರೊಂದಿಗೆ ಹೋರಾಟಕ್ಕೆ ಸಾಥ್ ನೀಡಿದ್ರು. ಗ್ರಾಮದಲ್ಲಿ ತಮಟೆ ಬಾರಿಸಿ ಪಾದಯಾತ್ರೆ ನಡೆಸಿ ರೈತರು ಗಣಿ ಬಾಧಿತ ಪ್ರದೇಶಗಳ ಹೋರಾಟ ಸಮಿತಿಯ ಸದಸ್ಯರ ಜೊತೆ ಸಭೆ ನಡೆಸಿದ್ರು. ನಾವೆಲ್ಲರ ರೈತರ ಹಾಗೂ ಗ್ರಾಮಸ್ಥರ ಬೆಂಬಲಕ್ಕೆ ನಿಲ್ಲಬೇಕು ಎಂದು ಹೇಳಿದ್ರು.
ದಲ್ಲಿ ಹೊಳಲ್ಕೆರೆಯಲ್ಲಿ, ಭೀಮಸಮುದ್ರದಲ್ಲಿ ನಮಗೇನು ದೊಡ್ಡ ಮಟ್ಟದ ಅನ್ಯಾಯ ನಡೀತಾ ಇದೆ, ಅದು ಒಂದು ಮೈನಿಂಗ್ ಮಾಫಿಯಾಗಳಿಂದ, ಮತ್ತು ಅದು ಒಂದು ಪರಿಸರ ಹಾನಿ ಅಷ್ಟೇ ಅಲ್ಲದೆ ಆರೋಗ್ಯದ ಸಮಸ್ಯೆಗಳು ಭಾಳ, ಈ ರೈತರ ಸಮಸ್ಯೆಗಳು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಜನ ಜೀವನಕ್ಕೆ ಅನ್ಯಾಯ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೈತ ಸಂಘಟನೆಗಳು ಗಟ್ಟಿಯಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಮುಖಾಂತರ, ಒಂದು ಸಂಘಟನೆ, ಒಂದು ಹೋರಾಟದ ಮುಖಾಂತರ ನಾವೆಲ್ಲ ಗಟ್ಟಿಯಾಗಿ ಜೊತೆಗೆ ಸೇರಿದ್ದೀವಿ. ನಮಗಿವತ್ತಿನ ದಿನ ಒಂದು ಶಾಶ್ವತವಾದ ಪರಿಹಾರ ಬೇಕು. ಯಾಕಂದರೆ ಇವತ್ತು ಏನಾಗ್ತಾ ಇದೆ ಅಂದರೆ ಎಲ್ಲರಿಗೂ ಈ ಸಮಸ್ಯೆಗಳು ಗೊತ್ತಾಗ್ತಾ ಇದೆ, ಎಲ್ಲರಿಗೂ ಜಾಗೃತಿ ಆಗ್ತಾ ಇದೆ. ಆದರೆ ಆಳುವ ಶಕ್ತಿಗಳು, ರಾಜಕೀಯ ಶಕ್ತಿಗಳು ಮೈನಿಂಗ್ ಲೈಸೆನ್ಸಸ್ಗಳಿಗೆ ಇನ್ನೂ ಸುಲಭ ಮಾಡಿಕೊಡ್ತಾ ಇದ್ದಾರೆ ಸಿಂಗಲ್ ವಿಂಡೋ ಆಪ್ಷನ್ನಲ್ಲಿ. ಅಂದರೆ ಮುಂಚೆ ಹೆಂಗಿತ್ತು ಅಂದರೆ ಬೇರೆ ಬೇರೆ ಜಿಯಾಲಜಿನಲ್ಲಿ, ನೀವು ಬೇರೆ ಬೇರೆ ಫಾರೆಸ್ಟ್ನಲ್ಲಿ ತೊಗೋಬೇಕಾಗಿತ್ತು, ರೆವೆನ್ಯೂನಲ್ಲಿ. ಇವಾಗ ಎಲ್ಲ ಸುಲಭ ಮಾಡಿಕೊಡ್ತಾ ಇದ್ದಾರೆ. ನಮಗೆ ಗೊತ್ತಿದೆ ಏನೇನು ಗಣಿಗಾರಿಕೆ ಸಮಸ್ಯೆಗಳಿಂದ ಏನೇನು ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಂದು ಕಾಲದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಅವರು ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನೋ ಅದ್ರ ವಿರುದ್ಧ ಭಾಳ ದೊಡ್ಡ ಪಾದಯಾತ್ರೆ ಮಾಡಿ ನಾವು ಕೂಡ ಮೈನಿಂಗ್ ವಿಚಾರಗಳಲ್ಲಿ ಕಡಿವಾಣ ತೊಗೊತೀವಿ ಅಂತ ಹೇಳ್ಕೊಂಡು ಅವ್ರು ಎರಡು ಸಲ ಮುಖ್ಯಮಂತ್ರಿ ಆಗಿರೋದು. ಆದರೆ ಇವತ್ತು ಹೇಳೋದು ಒಂದು, ಮಾಡೋದು ಒಂದು ಆಗ್ತಾ ಇದೆ. ಇವತ್ತು ಜನರ ಜೀವನಕ್ಕೆ ಭಾಳ ಕಷ್ಟ ಆಗ್ತಾ ಇದೆ.